ಎಲ್ಲರಿಗೂ ನಮಸ್ಕಾರ. ನಾನು ಇಂದು ನಮ್ಮ ಮನೆಯಲ್ಲಿ ಊಟದ ಕಾರ್ಯಕ್ರಮ ಒಂದು ಇಟ್ಕೊಂಡಿದ್ನಿ. ಪ್ರಿಯಾಳನ ಕುಬ್ಸ ಐತಲ್ಲ, ಅದ್ರ ಸಂಬಂಧ ಅವಳನ್ನ ಮನೆ ಮನೆಗೆ ಊಟಕ್ಕೆ ಕರಿತೇವೆ ನಾವೆಲ್ಲರೂ ಇಲ್ಲಿ. ಅವಳನ್ನ ಊಟಕ್ಕೆ ಕರೆದಿದ್ನಿ. ಅದರ ಸಂಬಂಧ ಅಡುಗೆ ತಯಾರಿ ಮೊದಲು ಸ್ವಲ್ಪ ಎಲ್ಲ ಮಾಡಿಟ್ಕೊಂಡಿದ್ನಿ ನಾನು. ಎಲ್ಲ ಸದ್ ಹಿಂಗೆ ಈ ರೀತಿ ಎಲ್ಲ ಮೊದಲು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆವು. ಮೊದಲಿಗೆ ಸಜ್ಕದ ಹೋಳ್ಗೆ ಮಾಡೋಕೆ ಒಂದು ಬಟ್ಲು ಸಣ್ಣ ರವೆ, ಒಂದು ಅರ್ಧ ಬಟ್ಲ ಬೆಲ್ಲ, ಎರಡು ಅರ್ಧ ಬಟ್ಲ ನೀರು, ಸ್ವಲ್ಪ ಚಿಟಿಕೆ ಕೇಸರಿ ಹಾಕಿ ಅದನ್ನು ಹೆಸರು ಕುದಿಯಾಕ ಇಟ್ಟು ನಾನು. ಹೆಸರು ಬಂದಿಂದ ಹುರಿದಿರ್ತೇವೆ ರವೆ, ಅದನ್ನು ಹುರಿದಿದ್ದ ರವಾನ ಹಾಕಿ ಅದರೊಳಗೆ ಸಜ್ಜಕ ರೆಡಿ ಮಾಡ್ಕೋಬೇಕು. ಸಜ್ಜಕ ರೆಡಿ ಮಾಡ್ಕೊಂಡಿಂದ ಒಂದು ಸ್ವಲ್ಪ ಬೆಲ್ಲದೊಳಗೆ ಕಸರದು ಎಲ್ಲ ಇರ್ತೈತಲ್ಲ, ಅದಕ್ಕೆ ಅದನ್ನ ಸ್ವಲ್ಪ ಸೋಸ್ಕೊಂಡು ಸೋಸ್ಕೊಂಡು ಒಂದು ಚಮಚ ತುಪ್ಪ ಸ್ವಲ್ಪ ಹಾಕಿ ರವೆ ಹಾಕಿ ಕುದಿಸಿ ಅದನ್ನೊಂದು ಸೈಡ್ ರೆಡಿ ಮಾಡಿ ಇಟ್ಕೊಂಡು, ಆಮೇಲೆ ಹಿಟ್ಟು ನಾದ್ಕೊಳಕ್ಕೆ ಒಂದು ಬಟ್ಲದಷ್ಟು ಚಿರೋಟಿ ರವೆ, ಎರಡು ಬಟ್ಲ ಒಂದು ಸ್ವಲ್ಪ ಮೈದಾ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಕಾದ ಎಣ್ಣೆ ಹಾಕಿ ಗಟ್ಟಿ ಹಿಂಗೆ ನಾದಿ ಒಂದು ಸ್ವಲ್ಪ ನೆನೆಯಾಕ ಬಿಟ್ನಿ. ಆಮೇಲೆ ಹೋಳ್ಗೆ ಮಾಡ್ಕೊಕ ಸಜ್ಜಕಕ್ಕೆ ಒಂದು ಸ್ವಲ್ಪ ತುರಿದ ಕೊಬ್ಬರಿ, ಆಮೇಲೆ ಏಲಕ್ಕಿ ಪುಡಿ ಹಾಕಿ ಕಲಿಸ್ನಿ. ಕಲಿಸಿ ಎಲ್ಲ ಉಳ್ಳಿ ತುಂಬ್ಕೊಂಡು ನಮ್ಮ ನೆಗೇನಿ ಗಿರ್ಜಾನು ಬಂದಿದ್ಲು, ಉಳ್ಳಿ ತುಂಬ್ಕೊಂಡು ಹೋಳ್ಗೆ ಮಾಡಿದ್ವಿ. ಹೋಳ್ಗೆ ಮಾಡಿದ್ವು. ಇದನ್ನೆಲ್ಲ ಅಡುಗೆ ಮಾಡೋಕೆ ಕಲಿಸಿದವ್ರು ನಮ್ಮ ಅತ್ತೆ. ನಮಗೆ ಮೊದಲು ಸ್ವಲ್ಪ ಏನೂ ಅಡುಗೆ ಮಾಡೋಕೆ ಬರ್ತಿರ್ಕಿಲ್ಲ. ಅವರ ಎಲ್ಲ ಅವ್ರ ಕಡೆಯಿಂದ ಎಲ್ಲ ಕಲಿತು ನಾವು ಅಡುಗೆ ಮಾಡೋಕೆ ಕಲಿತು. ಇವತ್ತಿಗೂ ನಾವು ಇಬ್ಬರು ಅದನ್ನ ನೆನೆಸ್ಕೋತೇವೆ. ನಾವೆಲ್ಲ ಚಂದಗೆ ಅಡುಗೆ ಮಾಡೋಕೆ ಕಾರಣನ ನಮ್ಮ ಅತ್ತೆ. ಹೋಳ್ಗೆ ಮಾಡಿ ಆ ಮೊದಲು ಮಸಾಲೆ ಅನ್ನಕ್ಕೆ ರೆಡಿ ಮಾಡ್ಕೊಂಡೀನಿ. ಮಸಾಲೆ ಅನ್ನಕ್ಕೆ ಬೋಗೋಣಿಗೆ ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕ್ತೇವೆ. ಹಾಕಿದ್ದಿಂದ ಸ್ವಲ್ಪ ಸಾಸ್ವೆ ಜೀರಿಗೆ, ಸಣ್ಣ ಜೀರಿಗೆ, ಊಟನ ಜೀರಿಗೆನೂ ಹಾಕ್ತೇವೆ. ಹಾಕಿ ಆಮೇಲೆ ಗಜ್ಜರಿ, ಬಟಾಟಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಿಗೆ ಹಾಕ್ತೇವೆ ನಾವು. ಹಸಿಮೆಣ್ಸಿನ್ಕಾಯಿ, ಡಬ್ಬುಕಾಯಿ, ನನ್ನ ಹತ್ರ ಬೀನ್ಸ ಫ್ಲವರ್ ಇರಾಕಿಲ್ಲ, ಇದ್ದವ್ರು ಅದನ್ನೂ ಹಾಕೋಬೋದು. ಹಾಕಿ ಮತ್ತು ಒಂದು ಸ್ವಲ್ಪ ಅಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನೆಲ್ಲ ಹಾಕಿ ಹುರಿದು ಹುರಿದು ಒಂದು ಸ್ವಲ್ಪ ಗೋಡಂಬಿ ಹಾಕೀನಿ. ನಾವು ಮನ್ಯಾಗ ಮಸಾಲೆ ಮಾಡ್ಕೊಂಡಿರ್ತೇವೆ. ಮಸಾಲೆ ರೆಸಿಪಿ ಇನ್ನೊಮ್ಮೆ ಯಾವಾಗಾದ್ರೂ ನಾನು ಹಾಕ್ತೇನೆ, ಅದನ್ನಷ್ಟೇ ನಾನು ಮಾ ವಿಡಿಯೋ ಮಾಡಿ ಹಾಕ್ತೇನೆ. ಆಮೇಲೆ ಅಕ್ಕಿ ಒಂದು ಬಟ್ಲು ಒಂದು ಅಳತೀಲಿ ಅಕ್ಕಿ ತೊಗೊಂಡಿದ್ದು ಅಂದ್ರೆ ಎರಡು ಅರ್ಧ ನೀರು ಹಾಕ್ತೇವೆ ನಾವು. ಎರಡು ಒಂದು ಅಕ್ಕಿ ನೋಡಿ, ಒಂದು ಹೊಸ ಅಕ್ಕಿ ಇದ್ರೆ ಸ್ವಲ್ಪ ಕಡಿಮೆ ನೀರು ಹಿಡಿತೈತಿ, ಆಮೇಲೆ ಹಳೆ ಅಕ್ಕಿ ಇದ್ರೆ ಸ್ವಲ್ಪ ಹೆಚ್ಚಿಗೆ ನೀರು ಹಿಡಿತೈತಿ. ಅದನ್ನು ಅಕ್ಕಿ ಹಾಕಿ ಸ್ವಲ್ಪ ನೀರು ಹಾಕಿ ಅಡೆ ಉಪ್ಪು ಹಾಕಿ ಕುದಿಯಾಕಿಡ್ತೇವೆ. ಅದನ್ನು ಕುದ್ದಿಂದ ಆಮೇಲೆ ಅನ್ನ ರೆಡಿ ಆಕ್ಕತಿ. ಅನ್ನ ಕುದಿಯುವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ತೇವೆ. ತುಪ್ಪ ಹಾಕಿದ್ರೆ ಟೇಸ್ಟ್ ಬರ್ತೈತಿ. ಅದನ್ನ ಹಾಕಿದ್ದಿಂದ ಬಾಯಿ ಮುಚ್ಚಿ ಅನ್ನ ಕುದ್ದಿಂದ ಅನ್ನ ಮಾಡಿ ರೆಡಿ ಮಾಡ್ಕೊನಿ.
ಸ್ವಲ್ಪ ಕೊತ್ತಂಬರಿ ಹಾಕೀನಿ ಹೆಂಚಿದ್ದು. ಆಮೇಲೆ ಪಲ್ಯಕ್ಕೆ ರೆಡಿ ಮಾಡ್ಕೊಂಡು ಮೊದಲಿಗೆ ಬಟಾಟೆ ಪಲ್ಯ ಮಾಡ್ಕೊಳಕ್ಕೆ ರೆಡಿ ಮಾಡೀನಿ. ಬಟಾಟೆ ಪಲ್ಯ ಬಟಾಟೆ ಪಲ್ಯಕ್ಕೆ ಒಂದಿಟ್ಟು ಎಣ್ಣೆ ಹಾಕಿ, ಸಾಸ್ವೆ ಜೀರಿಗೆ ಹಾಕಿ, ಒಂದು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಟೊಮೆಟೊ, ಒಂದಿಷ್ಟು ಡಬ್ಬುಕಾಯಿ ಹೆಂಚು ಹಾಕೀನಿ. ಅಲ್ಲ, ಬೆಳ್ಳುಳ್ಳಿ, ಒಂದು ಟೊಮೆಟೊ, ಒಂದೆರಡು ಎರಡು ಟೊಮೆಟೊ, ಒಂದು ಈರುಳ್ಳಿ ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಿ ನಾನು. ಅದನ್ನು ಹಾಕಿ ಸ್ವಲ್ಪ ಹುರಿದ್ನಿ. ಆಮೇಲೆ ಗರಂ ಮಸಾಲ, ಪುಡಿಗಾರ, ಆಮೇಲೆ ಒಂದು ಸ್ವಲ್ಪ ಹುಣಸೆ ರಸ ಹಾಕಿ ಕುದಿಸ್ನಿ. ಬಟಾಟೆ ಪಲ್ಯಕ್ಕೆ ನಾವು ಇವತ್ತೊಂದು ಸ್ವಲ್ಪ ಒಣ ಖಾರ ಹಾಕಿ ಸಾಗು ಟೈಪ್ ಮಾಡತ್ತನು. ಮಕ್ಳು ಹಸಿ ಖಾರ ಹಾಕಿದ್ದು ಬೇಡ ಮಮ್ಮಿ ಅನ್ನಕತ್ರು. ಆಮೇಲೆ ಸೊ ಹಸಿ ಒಣ ಖಾರ ಹಾಕಿ ಸ್ವಲ್ಪ ಸಾಗು ಟೈಪ್ ತೆಳ್ಳಗೆ ಮಾಡೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಸಿದ ಬಟಾಟೆ ಇರ್ತಲ್ಲ ಅವನ್ನ ಹಾಕಿ ಸ್ಮ್ಯಾಶ್ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಭಾಳ ಹೊತ್ತನ ಚಂದಗೆ ಕುದಿಸ್ಬೇಕು. ಕುದಿಸಿದ ಬಟಾಟೆ ಪಲ್ಯ ರೆಡಿ ಆಯಿತು.
ಈಗ ನನ್ಕೊಂಡ್ ಬಂದಿತ್ತ.
ಮಡ್ಕಿ ಕಾಳು ಮಾಡೀನಿ. ಎಣ್ಣೆ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕರಿಬೇವು, ಸಾಸ್ವೆ, ಜೀರಿಗೆ ಹಾಕಿ, ಉಳ್ಳಾಗಡ್ಡೆ ಹಾಕಿ ಕರಿದೆ. ಆಮೇಲೆ ಸ್ವಲ್ಪ ಹಿಂಗೆ ಹಾಕಿದ್ದು. ಇದನ್ನು ಹಸಿ ಖಾರ ಗ್ರೀನ್ ಕಲರ್ ಮಾಡ್ಬೇಕಂತೇಳಿ ಹಸಿ ಖಾರ ಹಾಕಿದ್ನಿ. ಹಸಿ ಖಾರ ಹಾಕಿ ಒಂದು ಸ್ವಲ್ಪ ಗರಂ ಮಸಾಲೆ, ಇದನ್ನು ನಾವು ಮ ಅನ್ನದ ಮಸಾಲೆ ಆಗಲಿ ಗರಂ ಮಸಾಲೆ ಆಗಲಿ ಎಲ್ಲ ಮನ್ಯಾಗ ಮಾಡ್ಕೊಂಡಿರ್ತೇನೆ. ಹಸಿ ಖಾರ ಹಾಕಿದೆ ನಾನು, ಸ್ವಲ್ಪ ಗರಂ ಮಸಾಲೆ ಹಾಕೀನಿ. ಹಾಕಿ ಅದನ್ನು ಒಂದು ಸ್ವಲ್ಪ ಬೇಯಿಸ್ಕೊಂಡು ಮಡಿ ಮಳಕೆ ಕಾಳು ಮೊಳಕೆ ಬರ್ಸಿದ ಮಡ್ಕೆ ಕಾಳಿದ್ದು ಅವನ್ನ ಹಾಕಿ ಅದನ್ನು ಹುಣಸೆ ರಸ, ಒಂದು ಸ್ವಲ್ಪ ಬೆಲ್ಲ, ಆಮೇಲೆ ಮಡ್ಕೆ ಕಾಳು ಹಾಕಿ ಎಲ್ಲ ಕುದಿಸಿ ಕಲಿಸಿ ಅದನ್ನು ಕುದಿಯಾಕಿಟ್ನಿ. ಅದು ಮಡ್ಕೆ ಕಾಳು ಪಲ್ಯ ರೆಡಿ ಆಯಿತು. ಈ ಥರ ಎರಡು ಥರ ಪಲ್ಯ ರೆಡಿ ಮಾಡ್ಕೊಂಡು ಆಮೇಲೆ ಒಂದು ಸೈಡಿಗೆ ಸಾರು ಮಾಡಕ್ಕೆ ಒಗ್ಗರಣೆ ಮಾಡಕ್ಕೆ ಇಟ್ಕೊಂಡು ಸಾರಿಗೆ ಬೇಳೆ ಕುದಿಸಿ ಮೊದಲೇ ಇಟ್ಕೊಂಡಿದ್ನಿ. ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಹಿಂಗೆ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಅದು ಅರಿಶಿನ ಮತ್ತು ಸ್ವಲ್ಪ ಮಸಾಲೆ ಪುಡಿ. ನಾವು ಅನ್ನಕ್ಕೆ ಏನು ಮಸಾಲೆ ಹಾಕ್ತೇವಲ್ಲ ಅದನ್ನ ಸಾರಿಗೆ ಹಾಕ್ತೇವೆ. ಅಂದ್ರೆ ಅನ್ನ ಸಾರು ಎರಡು ಟೇಸ್ಟ್ ಒಂದೇ ಹೊಂದಬೇಕಂತೇಳಿ ಅದನ್ನು ಹಾಕಿ ಖಾರ ಪುಡಿ ಹಾಕಿ ಅದನ್ನು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ಬೆಲ್ಲ ಹಾಕಿ ಕುದಿಸಿ ಅದಕ್ಕೆ ಸಾ ಬ್ಯಾಳೆ ಹಾಕಿ ಕುದಿಸಿನಿ. ಅದೊಂದು ಸಾರು ರೆಡಿ ಆಯಿತು. ಸಾರಿಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡು ಸ್ವಲ್ಪ ಕುದಿಯಾಕಿಟ್ನಿ. ಅಂದ್ರೆ ನಮ್ಮ ಮನ್ಯಾಗ ಹುಡುಗರು ನಾವೆಲ್ಲರೂ ಭಾಳ ಮಂದಿ ಅದಲ್ಲ, ಸ್ವಲ್ಪ ಕ್ವಾಂಟಿಟಿ ಹೆಚ್ಚಿಗೆ ಮಾಡ್ಕೊಂಡಿರ್ತೇನೆ ನಾನು. ಒಂದೇ ಮನ್ಯಾಗ ಅಡುಗೆ ಮಾಡಿ ಎಲ್ಲರೂ ಒಂದೇ ತವದಲ್ಲಿ ಉಣ್ತೇವೆ ನಾವು. ಅದಕ್ಕೆ ನಮ್ಮಲ್ಲಿ ಒಂದು ಸ್ವಲ್ಪ ಅಡುಗೆ ಹೆಚ್ಚಿಗೆನೇ ಆಗ್ತೈತಿ. ಆಮೇಲೆ ಚಪಾತಿ ಮಾಡಾಕ ರೆಡಿ ಮಾಡ್ಕೊಂಡು ಚಪಾತಿ ಮಾಡಾಕ ನಮ್ಮ ಶ್ರದ್ಧಾನೂ ಬಂದಿದ್ಲು, ನಮ್ಮ ಗಿರ್ಜಾ, ನಾನು, ಅವರು ಮೂರು ಮಂದಿ ಕೂಡಿ ಚಪಾತಿ ಮಾಡಿದ್ವು. ಆಮೇಲೆಲ್ಲ ಹೋಳ್ಗೆ ಚಪಾತಿ ಎಲ್ಲ ಚಂದಗೆ ರೆಡಿ ಮಾಡ್ಕೊಂಡು ವೆಜಿಟೇಬಲ್ಗಳೆಲ್ಲ ಕಟ್ ಮಾಡಿ ಇಟ್ಕೊಂಡು ಕಟ್ ಸ್ವಲ್ಪ ಸ್ಯಾಂಡ್ಗಿನೂ ಎಲ್ಲ ಕರಿದಿಟ್ಟಿನಿ, ಹಪ್ಪಳ ಸ್ಯಾಂಡ್ಗಿ. ಒಂದು ಪ್ರಿಯಾನ welcome ಮಾಡ್ಕೊಳ್ಳೋದು ಸ್ವಲ್ಪ ವೀಡಿಯೋ ಮಾಡೋದು ಮರೆತ್ನಿ ನಾನು. ಬಂದಿಂದ ಅವಳು ಊಟ ಮಾಡಿಳು. ನಮ್ಮ ಅತ್ತೆಯವ್ರು ಇಬ್ಬರು ಇದ್ದರು, ನಮ್ಮ ಅತ್ತಿಗಳು ಇಬ್ಬರು ಇದ್ದರು, ಇಬ್ಬರು ಊಟ ಮಾಡಿದರು. ಅವಳ ಜೋಡಿ ಮಕ್ಕಳೆಲ್ಲರೂ ಕುಂತು ಊಟ ಮಾಡಿದ್ವು. ಆಮೇಲೆ ನಾವು ಇಬ್ಬರು ಊಟ ಮಾಡಿ ಇದೇ ರೀತಿ ನನ್ನೆಲ್ಲರೂ ಪ್ರೋತ್ಸಾಹಿಸಿ ನಾನು ಎಲ್ಲ ಅಡುಗೆಗಳನ್ನು ನಿಮಗೆ ವಿಡಿಯೋ ಮಾಡಿ ಮಾಡಿ ಹಾಕ್ತೇನೆ. ಇನ್ನು ಹಬ್ಬಗಳು ಬಂದು ನಮ್ಮ ಶ್ರಾವಣದಾಗ ಒಂದು ನಾಲ್ಕು ವಾರ ಮಂಗಳವಾರ, ಶುಕ್ರವಾರ, ಸೋಮವಾರ ಎಲ್ಲ ಪೂಜೆಗಳು ಮಾಡೀನಿ. ಅವಾಗ ನಾನು ಇನ್ನೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರ್ಕಿಲ್ಲ. ಅವನು ಎಲ್ಲ ಒಂದಿನ ವಿಡಿಯೋಗಳು ಮಾಡಿ ಹಾಕ್ತಾನು.
ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ತುಂಬ thanks. Like ಮಾಡಿ, ಶೇರ್ ಮಾಡತ್ತೀರಿ. ಎಲ್ಲರೂ ಒಳ್ಳೆ ಒಳ್ಳೆ ಕಮೆಂಟ್ಸ್ ಬರತ್ತವ ನನಗೆ. ಎಲ್ಲರೂ ಇದೇ ಥರ ಪ್ರೋತ್ಸಾಹ ಮಾಡಿ. ಎಲ್ಲರಿಗೂ ತುಂಬ thanks.